ಇದೀವಿ. ಅಪ್ಪಾಜಿಗೆ ಎಡೆ ಇಡೋದಿತ್ತು, ಅದಕ್ಕೋಸ್ಕರ ಅಡುಗೆ ಎಲ್ಲ ರೆಡಿ ಆಗಿದೆ. ಇಲ್ಲಿ ಎಡೆ ಇಡ್ಬೇಕು ಇವಾಗ. ವಡೆ ತಗೊಂಡ್ ಬಳಿ ಎದೊಳು.
ಸುಡುತ್ತೆ.
ನನಗೆ ಎತ್ಕೋ, ಏನು ಸುಡ್ತಾ ಇಲ್ಲ ಕಣಕ್ಕೆ ಇವಾಗ. ಅದು ಅಂದರೆ ಪೂಜೆ ಇದ್ದಾಗ ಯಾವಾಗ್ಲೂ ಬೆಳಗ್ಗೆ ಹೊತ್ತು ತಿಂಡಿ ತಿನ್ನೋದಿಲ್ಲ. ಇವಾಗ ತಿಂಡಿ ತಿನ್ನಬೇಕು, ಪೂಜೆ ಮುಗೀತಲ್ವಾ, ಇದಾದ್ಮೇಲೆ ಊಟ ಡೈರೆಕ್ಟು, ತಿಂಡಿ ಎಲ್ಲ ಊಟ ಮಾಡೋ ಅಂಥದ್ದು. ಬಟ್ಟೆ ಬಿಚ್ಚು ಬಿಚ್ಚು ಬಟ್ಟೆ. ಅವನಿಗೆ ಹುಡುಗಿರ್ ಫ್ರಾಕ್ ಅಂದ್ರೆ ಎಷ್ಟು ಹುಚ್ಚು ಗೊತ್ತಾ? ಮತ್ತೆ ಮಳೆ ಸುರಿತಾ ಇದೆ, ಮೋಡ ಪೂರ ಮುಚ್ಚುತ್ತಾ. ಯಾಕ್ರಿ ಬಂದ್ರಿ? ಕರ್ಕೊಂಡು ಹೋಗಕ್ ಬಂದ್ರಾ?
ನಮ್ಗೇನೋ ಕೇಸ್ ಇತ್ತು ಅಂತ.
ಅವ್ರ ಕೆಲ್ಸಕ್ಕೆ ಬಂದಿದ್ದು ಹೆಂಗ ಪುಣ್ಯಕ್ಕೆ ನಮ್ಮನ್ನು ಕರ್ಕೊಂಡು ಹೋಯ್ತಾ. ಬೆಳಗ್ಗೆ ಭಯ ಕಮ್ಮಿ ಆಗದೆ ಇದ್ರು ಪರವಾಗಿಲ್ಲ, ಮಳೆ ಟ್ರಾಫಿಕ್ ಆಗದೆ ಇದ್ರೆ ಸಾಕು ಅಂತ ಅನಿಸ್ತೈತೆ. ಮಾಡಿದ್ರು ಒಂದೇ ಒಂದಿನ ಮೊಸರು ಹುಳಿ ಮಾಡ್ಕೊಂಡಿರೋದಂತೆ, ಮೊಸರು ಒಗ್ಗರಣೆ ಮಾಡಿ ಅನ್ನ ಮಾಡಿರೋದು. ಅಷ್ಟಕ್ಕೆ ಸಿಂಗ್ ತುಂಬ ಪಾತ್ರೆ ತುಂಬಿ ಆ ಟೈಮಲ್ಲಿ ಎಲ್ಲದನ್ನು ಕ್ಲೀನ್ ಮಾಡ್ಕೊಬಿಟ್ಟೆ. ಪಾತ್ರೆ ಎಲ್ಲ ತೊಳೆದು ಮನೆಯೆಲ್ಲ ಗುಡಿಸಿ ಒರೆಸಿ ಕ್ಲೀನ್ ಮಾಡಿದೆ. ಒಂದು ವಾರದಿಂದ ಇಲ್ಲದೆ ಇರೋದ್ರಿಂದ ಮನೆಯೆಲ್ಲ ಧೂಳು ಧೂಳು ಅನಿಸ್ತಿತ್ತು, ಕಾಲೆಲ್ಲ ಅಂಟಿಸ್ತಿತ್ತು. ಅದಕ್ಕೋಸ್ಕರ ಮಳೆ ಬಂದ್ಬಿಟ್ರೆ ಮಾತ್ರ ಈ ಕುರುಕುರು ಅಂತ ಏನಾದರೂ ತಿನ್ಬೇಕು ಅನಿಸ್ತಾ ಇರುತ್ತೆ. ಏನೇ ತಿಂದಿದ್ರು ಏನಾದರೂ ಬೇಕು ಏನಾದರೂ ಬೇಕು ಅನ್ನೋ ಫೀಲ್ ಆಗ್ತಾನೆ ಇರುತ್ತೆ ಈ ಮಳೆಗಾಲದಲ್ಲಿ ಮಾತ್ರ. ಅದ್ರ ಬೈಂಡಿಂಗ್ ಎಷ್ಟು ಬೇಕಾಗುತ್ತೆ ಅಷ್ಟು, ತುಂಬ ಜಾಸ್ತಿ ಹಾಕೋದಕ್ಕೆ ಹೋಗೋದಿಲ್ಲ, ಸ್ವಲ್ಪ ಸ್ವಲ್ಪನೇ ಹಾಕಿ ನೋಡಿಕೊಂಡು ಮಿಕ್ಸ್ ಮಾಡ್ಕೊತೀನಿ.
ಹೊಟ್ಟೆ ಹಸಿತಾ ಇದೆ, ಹೊರಗಡೆ ಎಲ್ಲ ಚಳಿ.
ಹಾಂ, ಗುಡುಗ್ತೈತೆ ಚೆನ್ನಾಗಿ, ಮಳೆ ಬೀಳುತ್ತೆ, ಮಳೆ ತರ್ತರ್ಸಂತ.
ಸ್ಮೆಲ್ ಚೆನ್ನಾಗಿತ್ತು ಮಾಡ್ಬೇಕಾದ್ರೆ. ನಂಗೆ ತಿನ್ನೋಣ ಅವಾಗಲೇ ಅನಿಸ್ತಾ ಇತ್ತು, ಬಟ್ ಮೂವಿ ನೋಡ್ತಾ ಇದ್ದಲ್ಲ, ಅದಕ್ಕೆ ತಿನ್ನಿಲ್ಲ. ತಿಂತಾ ಇರ್ಬೇಕಾದ್ರೆ ಅವಳು.
ಬಾಟ್ಲು ಬಿಟ್ಟಿದ್ರೆ ನೆಕ್ಕ ಬಿಟ್ಟಿರೋರು, ಟಿಶ್ಯೂ ಹಾಕಿದ್ದೀನಿ ಅಂತ ಸುಮ್ಮನೆ ಬಿಡ್ತಾವ್ರು ನಮ್ಮನ್ನೆಲ್ಲ ಅಷ್ಟೇ.
ಆದ್ರೂ ಟ್ರೈ ಮಾಡಿ. ಏನಪ್ಪ ಅಂದರೆ ತಿಂದವ್ರು ನಿಜ ಕಳ್ದೈತೆ.
Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಆಲ್ರೆಡಿ 12:30 ಆಗಿದೆ ಟೈಮು. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಮಮ್ಮಿ ಮನೆಗೆ ಬಂದಿದ್ದೀವಿ, ಅಪ್ಪಾಜಿಗೆ ಎಡೆ ಇಡೋದಿತ್ತು, ಅದಕ್ಕೋಸ್ಕರ ಅಡುಗೆ ಎಲ್ಲ ರೆಡಿ ಆಗಿದೆ. ಇಲ್ಲಿ ಎಡೆ ಇಡಬೇಕು ಇವಾಗ. ವಡೆ, ಹಾಗೆ ಕಬಾಬು, ಮಟನ್ ಸಾಂಬಾರು ಮತ್ತು ಏನು ರೈಸು ಎಲ್ಲ ರೆಡಿ ಆಗಿದೆ. ಇವಾಗ ಎಡೆ ಇಟ್ಟು ಪೂಜೆ ಮಾಡಬೇಕು. ಅಪ್ಪನಿಗೆ ವರ್ಷದ ಎಡೆ ಇಡ್ತೀವಿ ನಾವು, ಅದಕ್ಕೋಸ್ಕರ ಪೂಜೆ ಮಾಡಬೇಕು. ಎಲ್ಲ ರೆಡಿ ಮಾಡಿದ್ದಾಗಿದೆ, ಇವಾಗ ಪೂಜೆ ಮಾಡಿ ಮುಗಿಸ್ಬೇಕು. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಲ್ಲಿ ಮುದ್ದು ಆಲ್ರೆಡಿ ಏನೋ ತಿನ್ನೋದಕ್ಕೆ ಹಾಕ್ಸ್ಕೊಂಡು ಕೂತವನಲ್ಲಿ. ಸೋನು ಬಾ ನೀನು. ತಗೊಂಡ್ ಬಳಿ ಎದೊಳು.
ಸುಡುತ್ತೆ.
ನನಗೆ ಎತ್ಕೋ, ಏನು ಸುಡ್ತಾ ಇಲ್ಲ ಕಣಕ್ಕೆ ಇವಾಗ.
ಒಂದೇ ಕೈಲಿ ಮಾಡೋಣ.
ಬಗ್ಬೇಕು.
ಇವು ನೋಡ್ಸಿಗೆ ಚೆನ್ನಾಗಿದೆ.
ಇಡು, ಮಂಗಳಾರತಿ ತಗೋ ಇಟ್ಬಿಟ್ಟು.
ಬೈ ಕಡೆ ಸಣ್ಣ ಮಾಡೋದು ಸಣ್ಣ ಇಲ್ವಾ?
ನಾನು ನಿನ್ನ ಬೆನ್ನೆ
ಪೂಜೆ ಮಾಡಿದಾದ್ಮೇಲೆ ಎಲ್ಲರೂ ಬಂದು ಹೊರಗಡೆ ನಿಂತ್ಕೊಳ್ಬೇಕು, ಸ್ವಲ್ಪ ಹೊತ್ತು ಬಾಗ್ಲಾಕಿ, ಅದಕ್ಕೋಸ್ಕರ ನಿಂತಿದ್ವಿ. ಇನ್ನು ಮೆಟ್ಲು ಮೇಲೆ ಇಲ್ಲಿ ಮಕ್ಕಳೆಲ್ಲ ಇಲ್ಲಿ ಕೂತಿದ್ದಾರೆ, ನಾವು ಹಾಗೆ ಸುಮ್ಮನೆ ನಿಂತಿದ್ದೀವಿ. ಸ್ವಲ್ಪ ಹೊತ್ತು ಬಿಟ್ಟು ಬಾಗ್ಲು ತಟ್ಟು ಹೋಗ್ಬೇಕು. ಅವ್ರು ತಿಂದು ಹೋದ್ರು ಅನ್ನೋ ಲೆಕ್ಕದಲ್ಲಿ ಎಡೆ ಇಡೋದು. ಇನ್ನು ಅದಾದ್ಮೇಲೆ ನಾವು ತಿನ್ನಬೇಕು. ಬೆಳಗ್ಗೆಯಿಂದ ತಿಂಡಿ ಏನೂ ತಿಂದಿಲ್ಲ, ಇವಾಗ ತಿನ್ನೋದು. ಅಂದರೆ ಪೂಜೆ ಇದ್ದಾಗ ಯಾವಾಗ್ಲೂ ಬೆಳಗ್ಗೆ ಹೊತ್ತು ತಿಂಡಿ ತಿನ್ನೋದಿಲ್ಲ, ಇವಾಗ ತಿಂಡಿ ತಿನ್ನಬೇಕು. ಪೂಜೆ ಮುಗೀತಲ್ವಾ, ಇದಾದಮೇಲೆ ಊಟ ಡೈರೆಕ್ಟು, ತಿಂಡಿ ಎಲ್ಲ ಊಟ ಮಾಡೋ ಅಂಥದ್ದು. ಇವಾಗೆಲ್ಲ ಪೂಜೆ ಆದಮೇಲೆ ಇದನ್ನೆಲ್ಲ ತೆಗೆದು ಸ್ವಲ್ಪ ಪ್ಲೇಟಲ್ಲಿ ಮೇಲ್ಗಡೆ ಟೆರೆಸ್ ಮೇಲೆ ತಗೊಂಡೋಗಿರ್ತೀವಿ. ಇನ್ನು ಉಳಿದಿದ್ದನ್ನ ನಾವು ತಿಂತೀವಿ ಪ್ರಸಾದದ ಥರ.
ಹೇಮೋ ಕೂಗ್ತಾ ನೋಡು. ಯಾರು ಫೋನ್ ಮಾಡ್ತಿದ್ಯಾ?
ಅದು ಎಲೆನಲ್ಲಿ ಹಾಗೆ ಸ್ವಲ್ಪ ಅದನ್ನ ಬಿಟ್ಬಿಟ್ಟು ಇದಿಷ್ಟನ್ನ ಎತ್ಕೊಂಡು ಹೋಗೋದು.
ಏನೋ ಎತ್ತೆ ಫೋನ್
ಬಂದ್ರೆ ಪ್ರಸಾದ ಅಂತ ತಿಂತೀವಿ.
ನಾನು ಏನೋ
ಕರ್ಮೇರೆ ಐತೆ, ಕರ್ಮೇರೆಗೆ ಹೋಗ್ಬೇಕು ಅಂತ.
ನಾನು ಬರೋಣ ಅಂದೆ ಎತ್ತಗಾರಲ್ಲಿ ಬೇಡ ಅಂದ್ರು. ಸರಿ ಎತ್ತಾಗೆ ಅನ್ಬಿಟ್ಟು ಸುಮ್ಮನೆ.
ಏನೋ ನಾನು ಏನೋ ಕಳ್ಸಿದ್ದೆ. I sent it, but you know it is so good. The things you put it in banana.
ನೋಡಿ ಫ್ರೆಂಡ್ಸ್, ನಮ್ಮ ಮುದ್ದು ಹೆಂಗೆ ರೆಡಿ ಆಗವನೆ. ಕನುಷಿ ಬಟ್ಟೆ ಬಿಚ್ಬಿಟ್ಟು ಬೇರೆದು ಹಾಕೊಂಡ್ಲ, ಅವಳು ಕಂಫರ್ಟಬಲ್ ಅಂತ ಇಲ್ಲ ಅಂತ. ನೋಡಿದ್ರೆ ಇವನು ನನಗೆ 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 ಅಂತ ಹಠ ಮಾಡಿ ಅವ್ನ ಬಟ್ಟೆ ಎಲ್ಲ ಬಿಚ್ಚಿ ಬಿಸಾಕ್ಬಿಟ್ಟು ಹಾಕ್ಸ್ಕೊಂಡವನೆ. ಏಯ್ ಏ ಮುದ್ದು ಬಿಚ್ಚು, ನಂದು ನನ್ನ ಮಗಳದು ಬಟ್ಟೆ ಬಿಚ್ಚು, ಬಿಚ್ಚು ಬಟ್ಟೆ.
ಕೊಡಲ್ಲ ನಾನು.
ಅವನಿಗೆ ಹುಡುಗಿರ್ ಫ್ರಾಕ್ ಅಂದ್ರೆ ಎಷ್ಟು ಹುಚ್ಚು ಗೊತ್ತಾ?
ಹುಡ್ಗಿರ್ದು ಅಂತಲ್ಲ, ಅವ್ರು ಬೇರೆಯವ್ರು ಹಾಕೊಂಡಿರೋದು ಅವ್ನು ಹಾಕಬೇಕಷ್ಟೇ.
ಏ ಕೊಡ, ಅಯ್ಯೋ ಕೊಡ, ಕನುಷಿದು ಅದು ಬಟ್ಟೆ. ಸುಮ್ಮನೆ ರೇ ದಿಶಾ. ಏ ಕೊಡಿಲ್ಲ ಬಟ್ಟೆ,
ಹ್ಞೂ, ಕೊಟ್ಬಿಡು ಕೊಟ್ಬಿಡು.
ಕನುಷಿ ಬಟ್ಟೆ ಬಿಚ್ಕೊಡೋ, ಬಿಚ್ಕೊಡೋ, ಕೊಡ ಇಲ್ಲಿ. ಎಲ್ಲಿ ಕೊಡೈತಾ ಇದೆಯಾ? ಅವನಿಗೆ ಯಾವಾಗಲೂ ಅಷ್ಟೇನೆ, ಯಾರಾದ್ರೂ ಬಟ್ಟೆ ಬಿಚ್ಚಿದ್ರೆ ಆ ಬಟ್ಟೆನ ಹಾಕೋಬೇಕು. ಆಲ್ಮೋಸ್ಟ್ ದೊಡ್ಡವ್ರದ್ದು ಯಾರ್ದು ಅಲ್ಲ, ಅವ್ರ ಅಕ್ಕಂದಿರ್ ಬಟ್ಟೆನೇ ಹಾಕೋಬೇಕು ಅಂತ ಹುಚ್ಚು. ಫ್ರಾಕ್ನ ಯಾವಾಗಲೂ ಹಾಕೊಂಡು ಹಿಂಗೆ ಆಡೋದು. ಏ ಮುದ್ದು ಬಿಚ್ಕೊಡಪ್ಪ ನಂದು ಬಟ್ಟೆ ಅದು ಕನು ಹಾಕೊಂಡು.
ಹಂಗೆಲ್ಲ ಮಾಡಬಾರ್ದು.
ಬಿಚ್ಚಕ್ ರೆಡಿ ಇಲ್ವಂತೆ. ಇನ್ನೆಲ್ಲರೂ ಊಟ ಮಾಡಿ ಸುಮ್ಮನೆ ಕೂತಿದೀವಿ. ಇವರು ಮಕ್ಕಳು ಅವ್ರ ಪಾಡ್ಗವರು ಆಟ ಆಡ್ತಾವ್ರು ಎಲ್ರೂ. ಸಾನು ಮತ್ತು ಹೇಮು ಇಬ್ಬರು ಒಂದು ಕಡೆ, ಇವರೆಲ್ಲ ಒಂದು ಸೈಡು ಆಡ್ತಾ ಕೂತವ್ರು. ಸಂತನು ಕೂಡ ಬರ್ತಾರೆ, ವೆಯ್ಟ್ ಮಾಡ್ತಾ ಇದೀವಿ.
ಏ ಬಿಡು ಕಣು, ಬೀಳ್ತಾನೆ
ಇಲ್ಲ ಅವ್ರಿಗೆ ಏನೇನು ಬೇಕು ಆ ಆಟಗಳು.
ಚಿಕ್ಕ ಮಗು.
ನಮ್ಮ ಪಡಗ್ ನಾವು ಸುಮ್ಮನೆ ಕೂತ್ಕೊಂಡು ಮಾತಾಡೋದು ನಮ್ಮ ಕೆಲಸ. ತಿಂದಾಯ್ತು, ನಿದ್ರೆ ಬತ್ತಾಯ್ತು ಇನ್ನೊಂದು ರೌಂಡು. ರಾತ್ರಿ ಪೂರ್ತಿ ರಾಮಾಯಣ ಮಾಡವನೆ ನಮ್ಮ ಮುದ್ದು. ನಿದ್ರೆ ಮಾಡಕ್ ಬಿಟ್ಟಿಲ್ಲ. ಬೆಳಗಿನ ಜಾವ 5-6 ಗಂಟೆಗೆ ಎದ್ದು ಹೊಟ್ಟೆ ಉರ್ಸವನೆ.
ಮ್ಯಾಚಿಂಗ್ ಮ್ಯಾಚಿಂಗ್.
ಕೊಡ ಇಲ್ಲಿ ಲೈ, ಬಟ್ಟೆ ಬಿಚ್ಚು, ಬಿಚ್ಚು ಬಟ್ಟೆ, ಏಯ್, ಬಿಚ್ಚು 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 ಬಟ್ಟೆ ಕೊಡು, ನಮ್ದು ನಮ್ದು ಬಟ್ಟೆ ಕೊಡು, ಕೊಡು, ನಮ್ದು ನಮ್ದು ಬಟ್ಟೆ ಕೊಡು, ಬಿಚ್ಚು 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 ಬಿಚ್ಚಲ್ಲ. ಅವರಿಬ್ರು ಎತ್ಕೊಂಡು ಓಡಾಡ್ತಾರಂತ ನನ್ನ ಎತ್ಕೊಂತ.
ದಿಶ್ ದಿಶ್.
ಅಯ್ಯೋ ಅಯ್ಯೋ,
ಏ ಏನಾಗ್ಬೇಡಿ ನಿಮ್ಮ ಮೈಗಳು.
ವಿಚಿತ್ರವಾಗಿ ಒಳ್ಳೆ ಇದಾಡ್ದಂಗೆ ಆಡ್ತಾವ. ಕುಸ್ತಿ ಕುಸ್ತಿ ಪೈಲ್ವಾನ್ಗಳಾಗ್ಬಿಟ್ಟವ್ರು ನಮ್ಮ ಮನೇಲೆಲ್ಲ.
ಟೈಮ್ ಇವಾಗ 3 ಗಂಟೆ. ಮಳೆ ಬರ್ತೈತೆ. ಬೆಳಗ್ಗೆ ಬೆಳಗ್ಗೆನೆ ಬಂದಿತ್ತು ಒಂದು ರೌಂಡು, ಮತ್ತೆ ಇನ್ನೊಂದು ರೌಂಡ್ ಇವಾಗ ಬರ್ತಿದೆ. ಲೈಟಾಗಿ ಬಿಸಿಲು ಬಂದು ಹೋಗಿತ್ತು, ಇವಾಗ ಮತ್ತೆ ಮಳೆ ಸುರಿತಾ ಇದೆ. ಮೋಡ ಪೂರಾ ಮುಚ್ಚುತ್ತಾಗಿದೆ. ಇವಾಗ ಬಂದವ್ರೆ, ಊರಿಗೆ ಹೋಗಿದ್ದು ಇವಾಗ ಬಂದವ್ರೆ.
ಯಾಕೆಂದ್ರೆ ಲಾಸ್ಟ್ 12 ಪಂದ್ಯದಲ್ಲಿ ಇದ್ದು ಪ್ಲೇ ಆಫ್ ಬಂದಿರೋರು.
ಟೈಮು 7 ಗಂಟೆ ಆಗೈತೆ. ಇವಾಗ ಊರಿಗೆ ಬೆಂಗಳೂರು ಕಡೆ ಹೊರಡೋಕ್ಕೆ ಬಂದಿದ್ದಾರೆ.
ಮ್ಯಾಚ್
RCB
ಇಬ್ರಿಗೂ RCBದೇ ಡಿಸ್ಕಷನ್ ಆಗ್ಬಿಟ್ಟೈತೆ. ನಮ್ಮ ಭವ್ಯ ನೆನ್ನೆ ಸಾಕಾಗಿದ್ರು RCB ಇದು ಮ್ಯಾಚ್
ಒಟ್ಟೆ ಆರು ಮ್ಯಾಚ್ ಗೆಲ್ಲವ್ರೆ.
ಪ್ರತಿ ಆರು ಮ್ಯಾಚ್ ಒಂದೇ ಸಲ, ಜೊತೆಗೆ ಬ್ಯಾಡ್ ಕಮೆಂಟ್ಸ್
ನೋಡ್ತಾ ಕೂತಿದ್ಲು. ದಿಶನು ಮಲ್ಕೊಬಿಟ್ಟವಳೆ, ಮುದ್ದುನು ಮಲ್ಕೊಂಡ್ಬಿಟ್ಟವನೆ, ಇಬ್ರು ಮಲ್ಗವ್ರೆ.
ಇವಾಗ.
ಈಗ ನಾವು ಹೊರಡಬೇಕು ರೀ. ಹೊರಡದ ಮಕ್ಕಳೆಲ್ಲ ತಿಂಡಿ ತಗೊಳಕ್ ಆಚೆ ಹೋಗವ್ರೆ.
ಹಾ ನಡಿ.
ಸಂತು ಹೆಂಗೋ ಕರ್ಕೊಂಡು ಹೋಗಕ್ಕೆ ಬಂದವ್ರು, ಇಲ್ಲ ಅಂದ್ರೆ ಬಸ್ಸಲ್ಲಿ ಹೋಗ್ಬೇಕಾಗಿತ್ತು ನಾವು. ಯಾಕ್ರಿ ಬಂದ್ರಿ? ಕರ್ಕೊಂಡು ಹೋಗಕ್ಕೆ ಬಂದ್ರಾ?
ನಮ್ಗೆ ಕೇಸ್ ಸಿಕ್ಕಿಲ್ಲ.
ಅವ್ರ ಕೆಲ್ಸಕ್ಕೆ ಬಂದಿದ್ದು ಹೆಂಗೋ ಪುಣ್ಯಕ್ಕೆ ನಮ್ಮನ್ನು ಕರ್ಕೊಂಡು ಹೋಯ್ತು. ಬೆಳಗ್ಗೆಯಿಂದನೂ ಮಳೆ ನಿಂತೇ ಇಲ್ಲ, ಫುಲ್ ಮಳೆ ಸುರಿತಾನೇ ಇದೆ ಬೆಳಗ್ಗೆಯಿಂದಲೂ ಕಂಟಿನ್ಯೂಸ್. 3 ಗಂಟೆಗೆ ತೋರಿಸ್ತೆ, ಬೆಳಗ್ಗೆ ಬಂದಿತ್ತು, ಕಮ್ಮಿ ಆಗಿತ್ತು. ಮತ್ತು 3 ಗಂಟೆಗೆ ಸ್ಟಾರ್ಟ್ ಆಗಿದ್ದು ಇನ್ನು ನಿಂತೇ ಇಲ್ಲ, ಮಳೆ ಬರ್ತಾನೆ ಇದೆ. ಇವಾಗ ಹೊರಡಬೇಕು, ಇವಾಗ ಹೊರಡ್ತಾ ಇದ್ದೀವಿ ನಾವು ಕೂಡ. ಬನ್ನಿ ಹೋಗೋಣ ಮತ್ತೆ. ಮಕ್ಕಳೆಲ್ಲ ತಿಂಡಿ ತರಕ್ಕೆ ಹೋಗಿದ್ದಾರೆ, ಬಂದರು ಅನ್ಸುತ್ತೆ ಅವರನ್ನು.
ಕರ್ಕೊ ಲಗೇಜ್ ಅಲ್ಲೇ ಅವಲ್ಲ.
ಎಲ್ಲ ಅಲ್ಲೇ ಐತೆ ಅಕ್ಕನ ಮನೆ ಇಲ್ಲಿ.
ಏನ್ ತಂದವ? ಯಾಕೆ ಅವ್ರಿಗೆ ತರುವೆ?
ರೆಡಿಯಾಗಾಯ್ತು, ಬಟ್ಟೆ ಚೇಂಜ್ ಮಾಡ್ಕೊ.
ಟೀಚರ್ಗೂ ತಂದಿದ್ದೀವಿ, ಜಾಸ್ತಿನೇ ಇತ್ತು ಅದಕ್ಕಿಂತ.
ಹೌದಾ?
ಬಂದ ತಕ್ಷಣ ದುಡ್ಡು ಇಸ್ಕೊಂಡು ಒಂದು ರೌಂಡ್ ಕರ್ಕೊಂಡು ಹೋಗಿದ್ಲು ನಮ್ಮ ತನುಶ್ರೀ ಎಲ್ರೂ.
ಅದು ಅಲ್ಲ, ಇದು ಬಿಸ್ಕೆಟ್ ತಗೋ.
ಮಳೆ ಪೂರ್ತಿ ಸೋನೆ ಬರ್ತಾ ಇದೆ, ಇನ್ನ ಕಮ್ಮಿ ಆಗೋದಕ್ಕೆ ರೆಡಿ ಇಲ್ಲ. ಟ್ರಾಫಿಕ್ ಎಲ್ಲಿ ಜಾಸ್ತಿ ಆಗ್ಬಿಡುತ್ತೋ ಅಂತ ಭಯ. ಕಮ್ಮಿ ಆಗದೆ ಇದ್ರೂ ಪರವಾಗಿಲ್ಲ, ಮಳೆ ಟ್ರಾಫಿಕ್ ಆಗದೆ ಇದ್ರೆ ಸಾಕು ಅಂತ ಅನಿಸ್ತೈತೆ. ಊರಿಂದ ಬಂದ್ವಿ ಅಂತ ಹೇಳೋದಾದ್ರೆ ಇವತ್ತೆಲ್ಲ ಬಂದಿದ್ದು, ನಿನ್ನೆನೆ ಬಂದಿದ್ದು. ನಾನು ನೆನ್ನೆ ವಿಡಿಯೋನ ಕಂಟಿನ್ಯೂ ಮಾಡಲೇ ಇಲ್ಲ. ಅಲ್ಲಿಂದ ಹೊರಟ್ವಿ, ಹೊರಟಿದಾದ್ಮೇಲೆ ಮಳೆ ಕಂಟಿನ್ಯೂಸ್ ಇತ್ತು. ಮಂಡ್ಯದಿಂದ ಹೊರಗಡೆ ಮಳೆ ಇರಲಿಲ್ಲ, ಮತ್ತೆ ಚನ್ನಪಟ್ಟಣಕ್ಕೆ ಬರ್ತಿದ್ದಾಗೆ ಮಳೆ ಸ್ಟಾರ್ಟ್ ಆಯಿತು. ಆ ಟೈಮಲ್ಲಿ ಏನಂದರೆ ಟ್ರಾಫಿಕ್ ಫುಲ್ ಜಾಸ್ತಿ ಆಗಿಬಿಟ್ಟಿತ್ತು. ಬಿಡದಿ ಹತ್ತತ್ರ ಬರ್ತಿದ್ದಂಗೆ ಫುಲ್ ಟ್ರಾಫಿಕ್ ಆಗಿತ್ತು. ಅಲ್ಲಿ ಸಾಕಾಯಿತು ಬರೋದ್ರೊಳಗೆ ಟೈಮ್ ನೈಟ್ 10:30 ಆಗಿಬಿಟ್ಟಿತ್ತು. ನೀನು ಮನೆಗೆ ಬಂದು ನೋಡಿದೆ, ಮನೆಗೆ ಬಂದು ನೋಡ್ತಿದ್ದಂಗೆ ಇನ್ನೂ ದೊಡ್ಡ ಶಾಕು ನನಗೆ ಕಾದಿದ್ದು. ಸಂತು ಅಷ್ಟು ಗಲೀಜು ಮಾಡಿದರು. ಒಂದೇ ಒಂದು ದಿನ ಮೊಸರು ಹುಳಿ ಮಾಡ್ಕೊಂಡಿರೋದಂತೆ, ಮೊಸರು ಒಗ್ಗರಣೆ ಮಾಡಿ ಅನ್ನ ಮಾಡಿರೋದು. ಅಷ್ಟಕ್ಕೆ ಸಿಂಕ್ ತುಂಬ ಪಾತ್ರೆ ತುಂಬಿ ಒಂದಷ್ಟು ಗಲೀಜು ಮಾಡಿ ಇಟ್ಟಿದ್ರು. ಹಾಗಾಗಿ ಅದನ್ನು ನೋಡಿದೆ. ನನಗೆ ಆ ಟೆನ್ಷನಲ್ಲಿ ಇನ್ನರ್ಧ ವೀಡಿಯೋ ಮಾಡೋ ಕಡೆ ಮನಸ್ಸೇ ಬರಲಿಲ್ಲ. ಅಡುಗೆನೂ ಏನು ಮಾಡೋದಿರಲಿಲ್ಲ, ಮಮ್ಮಿನೇ ಸಾಂಬಾರು ಕೊಟ್ಟು ಕಳಿಸಿದ್ರು, ಅದಕ್ಕೋಸ್ಕರ ರೈಸ್ ಅಷ್ಟೇ ಮಾಡಿದ್ದು. ಕಿಚನ್ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಆದರೆ ಕಿಚನ್ ಕ್ಲೀನ್ ಮಾಡೋದಕ್ಕೂ ಕೂಡ ನೀರು 10 ಗಂಟೆ ಹೊತ್ತಿಗೆ ನಿಂತೋಗ್ಬಿಡುತ್ತೆ ಅಲ್ವಾ, ಹಾಗಾಗಿ ನೀರು ಕೂಡ ಬರ್ತಾ ಇರಲಿಲ್ಲ. ನಾವು ಬರೋದ್ರೊಳಗೆ 10:30 ಟೈಮ್ ಆಗೋಗಿತ್ತು. ಇನ್ನು ರೈಸ್ ಮಾಡಿ ಊಟ ಮಾಡಿ ಮಲ್ಕೊಂಡ್ವಿ. ಬೆಳಗ್ಗೆ ಎದ್ದು ಆಯಿತು, ಬೆಳಗ್ಗೆ ಕ್ಲೀನ್ ಮಾಡ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ಮಲ್ಕೊಂಡು ಬೆಳಗ್ಗೆ ಎದ್ದು ಕಂಡುಬಿಡ್ತೀನಿ. ನಾನೇ ಎದ್ದಿದ್ದೇನೆ 8 ಗಂಟೆ ಆಗಿತ್ತು. ಒಂದು ರೀತಿ ಸಾಕಾದಂಗೆ ಆಗಿತ್ತು ಜರ್ನಿ ಮಾಡಿದ್ದು. ಅದಕ್ಕೋಸ್ಕರ 8 ಗಂಟೆಗೆ ಎದ್ದೆ. ಎದ್ದು ನೀರು ಆನ್ ಮಾಡಿ ನೋಡ್ತೀನಿ, ನೀರೇ ಬರ್ತಾಯಿಲ್ಲ. ಆವಾಗಲೂ ನೀರು ನಿಂತೋಗ್ಬಿಟ್ಟಿದೆ. ಅಂದರೆ ಮೋಟರ್ ಏನೋ ಹಾಳಾಗಿ ನೀರನ್ನ ಬೇಗ ನಿಲ್ಲಿಸ್ಬಿಟ್ಟಿದ್ರು.
ಬೇಜಾರಾಗೋಯ್ತು. ವಿಡಿಯೋ ಕಂಟಿನ್ಯೂ ಮಾಡೋಣ ಬೆಳಗ್ಗೆ ಏನಾದ್ರೂ ಅಂತ ಅಂದ್ಕೊಂಡೆ. ನೈಟು ಅದನ್ನ ನೋಡಿ ಏನು ವಿಡಿಯೋ ಕಂಟಿನ್ಯೂ ಮಾಡೋಕೆ ಮನ್ಸು ಬರಲಿಲ್ಲ. ಯಾವುದಾದ್ರೂ ಒಂದು ರೆಸಿಪಿನ ಶೇರ್ ಮಾಡ್ಕೊಳ್ಳೋಣ ಬೆಳಗ್ಗೆ ಬ್ರೇಕ್ಫಾಸ್ಟಲ್ಲಿ ಅಂತ ಹೇಳ್ಕೊಂಡು ಅಂದ್ಕೊಂಡೆ. ಬೆಳಗ್ಗೆ ನೀರು ಬರ್ದೇ ಇರೋದು ನೋಡಿ ಅದು ಕೂಡ ಮನಸ್ಸೇ ಬರಲಿಲ್ಲ ವಿಡಿಯೋ ಮಾಡೋದಕ್ಕೆ. ಅದಕ್ಕೋಸ್ಕರ ಬೆಳಗ್ಗೆನೂ ಕೂಡ ವಿಡಿಯೋ ಮಾಡಿಲ್ಲ. ಇನ್ನು ಇವಾಗ ನೀರು ಬಂದಿದೆ ಎಷ್ಟೊತ್ತಿಗೆ ಅಂದರೆ ಮಧ್ಯಾಹ್ನ ಒಂದು 12 ಗಂಟೆಗೆ ಮತ್ತೆ ನೀರು ಆನ್ ಮಾಡಿದ್ರು ಸ್ವಲ್ಪ. ಆ ಟೈಮಲ್ಲಿ ಎಲ್ಲದನ್ನು ಕ್ಲೀನ್ ಮಾಡ್ಕೊಬಿಟ್ಟೆ. ಪಾತ್ರೆ ಎಲ್ಲ ತೊಳೆದು ಮನೆಯೆಲ್ಲ ಗುಡಿಸಿ ಒರೆಸಿ ಕ್ಲೀನ್ ಮಾಡಿದೆ. ಒಂದು ವಾರದಿಂದ ಇಲ್ಲದೆ ಇರೋದ್ರಿಂದ ಮನೆಯೆಲ್ಲ ಧೂಳು ಧೂಳು ಅನಿಸ್ತಿತ್ತು, ಕಾಲೆಲ್ಲ ಅಂಟಿಸ್ತಿತ್ತು. ಅದಕ್ಕೋಸ್ಕರ ಎಲ್ಲದನ್ನು ಕ್ಲೀನ್ ಮಾಡಿ ಮುಗಿಸ್ಕೊಂಡ್ಬಿಟ್ಟೆ. ಕ್ಲೀನ್ ಮಾಡಿ ಮುಗಿಸ್ಬಿಟ್ಟು ಅದೇನೆ ನಾನು ಫ್ರೆಶ್ ಅಪ್ ಆದೆ ಬೆಳಗ್ಗೆ. ಇನ್ನು ಅದಾದಮೇಲೆ ವೀಡಿಯೋ ಮಾಡಲೇ ಇಲ್ಲ. ಇವಾಗ ಸಂಜೆ ಟೈಮ್ ಆಗಿದೆ. ನೀವು ವೀಡಿಯೋದಲ್ಲಿ ಕೇಳ್ತಾ ಇದ್ರಿ ಕೆಲವೊಬ್ರು, ಅಕ್ಕ ಒಂದು ರೆಸಿಪಿ ಶೇರ್ ಮಾಡಿ ಅಕ್ಕ ಅಂತ ಹೇಳಿ. ಅದಕ್ಕೋಸ್ಕರ ರೆಸಿಪಿನ ಶೇರ್ ಮಾಡೋಣ, ಹಾಗೆ ಏನು ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಏನು ಮಾಡಬೇಕಿತ್ತಲ್ವ ಹೆಂಗಿದ್ರು ಇವತ್ತು ಒಂದು ರೆಸಿಪಿನ ಶೇರ್ ಮಾಡಿಕೊಂಡು ವೀಡಿಯೋನ ಎಂಡ್ ಮಾಡಿದ್ರೆ ಆಯಿತು ಅಂತ ಹೇಳಿ ಬೆಳಗ್ಗೆಯಿಂದ ಮಾಡೋಣ ಅಂದ್ಕೊಂಡಿದ್ದು ಆಗದೇ ಇವಾಗ ವೀಡಿಯೋನ ಮಾಡ್ತಾಯಿದ್ದೀನಿ. ಇನ್ನು ಇವಾಗ ಒಂದು ರೆಸಿಪಿನ ಶೇರ್ ಮಾಡ್ಕೊತೀನಿ. ಏನು ರೆಸಿಪಿ ಅಂತ ಹೇಳೋದಾದರೆ ಪನ್ನೀರ್ದು ಪಕೋಡ ಮಾಡ್ತಾಯಿದ್ದೀನಿ, ಅದನ್ನು ಶೇರ್ ಮಾಡ್ಕೊತೀನಿ. ಏನು ಸಂತು ಇವಾಗ ಡ್ಯೂಟಿಯಿಂದ ಬಂದು ಹಾಗೆ ಟಿವಿ ನೋಡ್ತಾ ಕೂತಿದ್ದಾರೆ. ಪನ್ನೀರ್ ಪಕೋಡಾಗೆ ಏನೇನು ಬೇಕಾಗುತ್ತೆ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಅದನ್ನು ಶೇರ್ ಮಾಡ್ಕೊತೀನಿ. ಒಂದು ರೆಸಿಪಿ ಶೇರ್ ಮಾಡಿಬಿಟ್ಟು ವೀಡಿಯೋ ಎಂಡ್ ಮಾಡೋಣ ಅಂತ ಇವತ್ತಿನ ವೀಡಿಯೋನ ಮಾಡ್ತಾಯಿದ್ದೀನಿ. ಓಕೆ ಬನ್ನಿ, ಇವಾಗ ಇದನ್ನು ಹೇಗೆ ಮಾಡೋದು ಅನ್ನೋದನ್ನು ಬೇಗ ತೋರಿಸ್ತೀನಿ. ಈ ಮಳೆ ಬಂದುಬಿಟ್ರೆ ಮಾತ್ರ ಈ ಕುರುಕುರು ಅಂತ ಏನಾದರೂ ತಿನ್ನಬೇಕು ಅನಿಸ್ತಾ ಇರುತ್ತೆ. ಏನೇ ತಿಂದಿದ್ರು ಏನಾದರೂ ಬೇಕು ಏನಾದರೂ ಬೇಕು ಅನ್ನೋ ಫೀಲ್ ಆಗ್ತಾನೆ ಇರುತ್ತೆ ಈ ಮಳೆಗಾಲದಲ್ಲಿ ಮಾತ್ರ. ಹಾಗೆ ನಮಗೂ ಕೂಡ ಏನಾದರೂ ತಿನ್ನಬೇಕು ಅನಿಸ್ತು, ಅದಕ್ಕೋಸ್ಕರ ಪನ್ನೀರ್ ಪಕೋಡಾನೇ ಮಾಡೋಣ ಅಂತ ಹೇಳ್ಬಿಟ್ಟು ಅದಕ್ಕೆ ರೆಡಿ ಮಾಡಿದ್ದೀನಿ. ಇವಾಗ ಏನೇನು ರೆಡಿ ಮಾಡ್ಕೊಂಡಿದ್ದೀನಿ, ಅದು ಹೇಗೆ ಮಾಡೋದು ಅನ್ನೋದನ್ನು ಇವಾಗ ತೋರಿಸ್ತೀನಿ, ಬನ್ನಿ ನೋಡೋಣ. ಇವಾಗ ಫಸ್ಟಿಗೆ ಬೌಲ್ನ ಇಟ್ಕೊಂಡಿದ್ದೀನಿ. ಇಲ್ಲಿ ಪನ್ನೀರ್ನ ಇಟ್ಕೊಂಡಿದ್ದೀನಿ ಸ್ವಲ್ಪ. ಅರ್ಧ ಲೀಟ್ರು ಹಾಲಿನಲ್ಲಿ ಪನ್ನೀರ್ನ ಮಾಡ್ಕೊಳ್ಬೋದು, ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಬೋದು. ಸ್ವಲ್ಪ ಹಾಲಿಗೆ ನಿಂಬೆಹಣ್ಣು ಇಲ್ಲಾಂದರೆ ವಿನಿಗರ್ ಹಾಕ್ಕೊಂಡು ಅದನ್ನು ಸೋಸ್ಕೊಂಡ್ರೆ ಪನ್ನೀರ್ ರೆಡಿ ಆಗುತ್ತೆ. ಇಲ್ಲಿ ಪನ್ನೀರ್ ಇಟ್ಕೊಂಡಿದ್ದೀನಿ ನಾನು, ಅದು 100 ಗ್ರಾಮ್ ಅಷ್ಟು ಬರ್ಬೋದು ಅಷ್ಟೇ. ಜೊತೆಗೆ ಇವಾಗ ಈರುಳ್ಳಿನ ಇಟ್ಕೊಂಡಿದ್ದೀನಿ. ಫಸ್ಟಿಗೆ ಈರುಳ್ಳಿನ ಕಟ್ ಮಾಡಿರೋದು ಹಾಕ್ಕೊತಾ ಇದ್ದೀನಿ. ಮೀಡಿಯಮ್ ಸೈಜ್ದು 2 ಈರುಳ್ಳಿನ ಕಟ್ ಮಾಡಿದ್ದೀನಿ. ಜೊತೆಗೆ ಇಲ್ಲಿ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು, ಕರಿಬೇವು, ಜೊತೆಗೆ ಗೋಡಂಬಿನ ಪುಡಿ ಮಾಡಿರೋದು ಹಾಕಿದ್ದೀನಿ. ಇದು ಆಪ್ಷನಲ್, ಬೇಕಿದ್ರೆ ಹಾಕೋಬೋದು, ಇಲ್ಲಾಂದರೆ ಇಲ್ಲ. ಸ್ವೀಟ್ ಕಾರ್ನು ಇದ್ದರೆ ಹಾಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ. ಇದ್ರ ಜೊತೆಗೆ ಪನ್ನೀರ್ನ ಹಾಕ್ಕೊತಾ ಇದ್ದೀನಿ. ಖಾರಕ್ಕೆ ಇನ್ನು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಅಂದರೆ ಫಸ್ಟಿಗೆ ಹಸಿಮೆಣ್ಸಿನ್ಕಾಯಿನೂ ಹಾಕಿದ್ದೀನಿ 2, ಸ್ವಲ್ಪನೇ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಕೊತೀನಿ. ಇದು ಧನಿಯಾ, ಅಂದರೆ ಪೂರ್ತಿಯಾಗಿ ಕುಟ್ಟಿ ಪುಡಿ ಮಾಡಿರೋ ಅಂಥದ್ದಲ್ಲ, ಅರ್ಧ ಕುಟ್ಟಿರೋ ಅಂಥದ್ದು ಧನಿಯಾ ಇದು. ಅದು ಒಂದು ಸ್ಪೂನಷ್ಟು ಹಾಕ್ಕೊತೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಕಡಲೆ ಹಿಟ್ಟು, ಅದ್ರ ಬೈಂಡಿಂಗ್ ಎಷ್ಟು ಬೇಕಾಗುತ್ತೆ ಅಷ್ಟು, ತುಂಬ ಜಾಸ್ತಿ ಹಾಕೋದಕ್ಕೆ ಹೋಗೋದಿಲ್ಲ, ಸ್ವಲ್ಪ ಸ್ವಲ್ಪನೇ ಹಾಕಿ ನೋಡಿಕೊಂಡು ಮಿಕ್ಸ್ ಮಾಡ್ಕೊತೀನಿ. ಫಸ್ಟು ಇವಾಗ ಒಂದು ಟೈಮ್ ಇದನ್ನು ಮಿಕ್ಸ್ ಮಾಡ್ಕೊತೀನಿ ಹಾಗೇನೆ ಡ್ರೈ ಆಗೇನೆ.
ಇವಾಗ ಇದು ಮಿಕ್ಸ್ ಆಗಿ ರೆಡಿಯಾಗಿದೆ. ಇವಾಗ ಇದನ್ನು ಎಣ್ಣೆನ ಕಾಯ್ಸೋಕ್ಕಿಟ್ಟು ಇವಾಗ ಪಕೋಡಗಳನ್ನ ಹಾಕ್ತೀನಿ. ಇವಾಗ ಎಣ್ಣೆ ಬಿಸಿಯಾಗಿದ್ದಾಗಿದೆ. ಇವಾಗ ನೀವು ಪಕೋಡ ಶೇಪಲ್ಲಾದರೂ ಹಾಕಿ, ಇಲ್ಲಾಂದರೆ ನೀವು ಚಿಕ್ಕ ವಯಸ್ಸಲ್ಲಿ ಬಿಟ್ಟಿರ್ತೀರಲ್ಲ ಅಮೀಬಾ ಪೇಪರಲ್ಲಿ, ನೋಟ್ಸ್ ಬುಕ್ಕಲ್ಲಿ, ಆ ರೀತಿ ಬೇಕಿದ್ರೂ ಹಾಕೊಳ್ಬೋದು, ಏನು ತೊಂದರೆ ಇಲ್ಲ. ಚಿಕ್ಕದಾಗಿ ಬೇಕಿದ್ರೂ ಹಾಕ್ಬೋದು. ನಾನು ತುಂಬ ದೊಡ್ಡದಾಗಿ ಏನು ಹಾಕ್ತಾ ಇಲ್ಲ. ಈ ರೀತಿ ಹಿಟ್ಟನ್ನ ತಗೊಂಡು ಜಸ್ಟ್ ಹಿಂಗೆ ಹಾಕ್ತಾ ಇದ್ದೀನಿ.
ಬೇಗ ಕೊಡು ತಿನ್ಬೇಕು.
ಇವಾಗ ಏನು ಕಾಣಿಸ್ತಾ ಇಲ್ಲ, ಬೇಗ ಕೊಡು ತಿನ್ಬೇಕು ಇವರಿಗೆ. ಸಂತುಗೆ ಈ ಥರದ್ದು ಏನಾದರೂ ಸ್ಪೆಷಲ್ ಆಗಿ, ಸಂತುಗೆ ಈ ರೀತಿ ಏನಾದರೂ ಸ್ಪೆಷಲಾಗಿ ಮಾಡ್ತೀವಿ ಅಂದರೆ, ಈ ಬೆಕ್ಕು ಮರಿಗಳು ನಾನ್ ವೆಜ್ ಮಾಡ್ಬೇಕಾದ್ರೆ ಕಾಯ್ಕೊಂಡು ಕೂತಿರ್ತಾವಲ್ಲ, ಹಂಗೆ ಕಾಯ್ತಾ ಇರ್ತಾರೆ ಸಂತು.
ಹೊಟ್ಟೆ ಹಸಿತಾ ಇದೆ, ಹೊರಗಡೆ ಎಲ್ಲ ಚಳಿ.
ಗುಡುಕ್ತೈತೆ ಚೆನ್ನಾಗಿ, ಮಳೆ ಬೀಳುತ್ತೆ. ಮಳೆ ಟೈಮಲ್ಲಿ ಮಾತ್ರ ಏನು ತಿಂದ್ರೂ ಕಮ್ಮಿನೇ ಅನಿಸ್ತಾ ಇರುತ್ತೆ. ಹಾಗೆ ಇವತ್ತು ಪಕೋಡಾನ ಬಿಸಿ ಬಿಸಿಯಾಗಿ ಗುಡುಕ್ತೈತೆ. ಇವಾಗ ಮಳೆ ಸ್ಟಾರ್ಟ್ ಆಗ್ಬೋದು.
ಇಲ್ಲಿ ಕುದೀತೈತಲ್ಲ, ಇದು ತಿಂದರೆ ಅದೇನದು ಎಣ್ಣೆ ಕುಡಿದ್ರೆ ಹೆಂಗೋ ಇದಾಗತ್ತೇನೋ.
ಏನಾಗುತ್ತೆ?
ಅವು ಎಷ್ಟೇ ತಿಂದರೂ ಏನೂ ಆಗಲ್ಲ ಅದಲ್ಲ.
ನಾನು ಹೇಳಿದ್ದು ಸರ್ ಕುದಿಯೋದಂತಲ್ಲ, ಬಿಸಿ ಬಿಸಿಯಾಗಿ ಪಕೋಡ ಟೇಸ್ಟ್ ಬೇಡವಾ? ಎಣ್ಣೆ ಕುಡ್ದು ನೋಡ್ರಿ ಟೇಸ್ಟ್ ಇದ್ರೆ.
ಆಯ್ತು, ಉಪ್ಪು ಕೊಡ್ತೀನಿ, ಉಪ್ಪು ಖಾರ ಕೊಡ್ತೀನಿ.
ಉಪ್ಪು ಖಾರ ಹಾಕೊಂಡು ನೀನು ತಿಂದು ತೋರಿಸು, ಆಮೇಲೆ ನಾನು ತಿನ್ನಕ್ಕೆ ರೆಡಿ ಇರ್ತೀನಿ. ಇನ್ನು ಇವಾಗ
ನಾನೇನು ಎಷ್ಟು ತಿಂದರೂ ಸಾಕಾಗಲ್ಲ ಅನ್ಲಿಲ್ಲ, ನೀನೇ ಅಂದಿದ್ದು.
ಅಲ್ಲ, ಬಿಸಿ ಬಿಸಿಯಾಗಿ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ. ಓ, ಸ್ಟಾರ್ಟ್ ಆಯ್ತು ಮಳೆ. ತಿಂದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಈ ಪನ್ನೀರ್ ಪಕೋಡ ಮಾತ್ರ ಟೇಸ್ಟ್ ಚೆನ್ನಾಗಿರುತ್ತೆ. ಅಂದರೆ ಪನ್ನೀರು ಬೆಂದಾಗ ಅದರಲ್ಲಿ ಒಂದು ಬೇರೆ ಫ್ಲೇವರೇ ಬರುತ್ತೆ. ಎಣ್ಣೆನಲ್ಲಿ ಬೆಂದಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಟ್ರೈ ಮಾಡಿ. ಪನ್ನೀರೇನೋ ಹಾಫ್ ಲೀಟರ್ ಮನೆಯಲ್ಲಿ ಹಾಲಿದ್ರೆ ಆರಾಮಾಗಿ ಪನ್ನೀರ್ ಮಾಡಿಕೊಂಡು ನೀವು ಪಕೋಡನ ಟ್ರೈ ಮಾಡ್ಬೋದು. ಸ್ವೀಟ್ ಕಾರ್ನು ಗೋಡಂಬಿ ಎಲ್ಲ ಆಪ್ಷನಲ್ಲಿ ಇದ್ದರೆ ಹಾಕೊಳ್ಳಿ, ಇಲ್ಲಾಂದರೆ ಇಲ್ಲದೇ ಇದ್ದಾಗ ನಾನು ಕೂಡ ಹಾಕೋದಿಲ್ಲ. ಇದೆ ಅಂತ ಹಾಕ್ತಾ ಇದ್ದೀನಿ ಅಷ್ಟೇ. ಇಲ್ಲದೇ ಇದ್ದಾಗ ಹಾಗೆ ಮಾಡ್ತೀನಿ. ಪನ್ನೀರ್ನ ಅದೇ ಹಾಲಲ್ಲಿ ಟ್ರೈ ಮಾಡಿ ಮಾಡಿ ಚೆನ್ನಾಗಿರುತ್ತೆ. ಇವಾಗ ಅದು ಬೇಯಲಿ, ಸ್ವಲ್ಪ ಕಮ್ಮಿ ಉರಿನೇ ಇಡ್ತೀನಿ. ಇವಾಗ ಹೀಗೇನೆ ಮಿಕ್ಸ್ ಮಾಡ್ತಾ ಕುಕ್ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ಬೇಯಲಿ ಅದು. ಇವಾಗ ಇದು ಸಾಕು ಆಗಿರೋದು, ಇವಾಗ ತೆಗೆದು ಹಾಕ್ತೀನಿ.
Golden brown.
Golden brown. Paneer pakoda ready ಆಗಿದ್ದಾಯಿತು. ಇವಾಗ ಅಡುಗೆನೂ ಕೂಡ ರೆಡಿಯಾಗಿದ್ದಾಗಿದೆ. ಊಟದ ಜೊತೆ ನಾನು ನೆಂಚ್ಕೊಂಡು ಇವಾಗ ತಿನ್ನೋದಂಥದ್ದು. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಟ್ರೈ ಮಾಡಿ, ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ, ನಿಮಗೂ ಇಷ್ಟ ಆಗುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ. ಇವಾಗ ಸಂತುಗೆ ಹೇಗಿದೆ ಅಂತ ಕೇಳ್ತೀನಿ, ಬನ್ನಿ ಸಂತು ಹತ್ರ ರಿವ್ಯೂ ಕೇಳೋಣ. ಸಂತುಗೆ ಫುಡ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಇಲ್ಲಿ ನನಗೆ ಅಂತ ಇಲ್ಲೊಂದು ಆಲ್ರೆಡಿ ರೆಡಿಯಾಗಿ ನಿಂತೈತೆ. ಸಿಕ್ಕಾಪಟ್ಟೆ ಇಷ್ಟ ಕನುಷಿಗೆ ಸಂತುಗೆ ಇಬ್ರಿಗೂ ನಮ್ಮ ಮನೇಲಿ ಫುಡ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಏನೇನಾದರೂ ಟ್ರೈ ಮಾಡ್ತಾನೆ ಇರ್ತೀನಿ, ಅವ್ರಿಗೋಸ್ಕರ ಅಂತಲೇ ಮಾಡೋದು. ಇದು ತುಂಬ ಸರಿ ಮಾಡಿದ್ದೀನಿ, ಬಟ್ ಆದರೆ ಸಂತುಗೆ ಯಾವಾಗ ಕೊಟ್ಟರು ಹೊಸ್ತು ಅಂತಲೇ ಫೀಲ್ ಆಗುವಂಥದ್ದು. ಬನ್ನಿ ಇವಾಗ ಟೇಸ್ಟ್ ಕೇಳೋಣ ಹೇಗಿದೆ ಅಂತ. ಕನುಷಿ ಬೇಬಿ ನಿಂಗೆ ಬೇಡವಾ? ರೈಸ್ ಈ ಕಡೆ ಇಡೋಣ, ತಿನ್ನೋಡು.
ಏನು ಕಾರ್ನ್ ಹಾಕಿದೆ ಅಂತ.
ಪಕೋಡ ಮಮ್ಮಿ ರಿವ್ಯೂ ಕೊಡು ಮೊದಲು ತುಂಬ.
ನೀವು ತಿನ್ರಿ. ಅವಳು ಅಯ್ಯೋ ಅಯ್ಯೋ, ಮಗಳು ಫಸ್ಟ್.
ನನ್ನ ಮಗಳು ಫಸ್ಟ್. ಅವಳೇ ಇಲ್ಲಿ.
ತಗೋ ಸಾನು ನೀನು.
ಹೆಂಗಿದೆ ಹೇಳು ಕರೆಕ್ಟಾಗಿ, ಎಕ್ಸಾಕ್ಟ್ ಹೆಂಗಿದೆ?
Super.
Super.
Perfect.
ಹ್ಞೂ.
ಸಾನು ನೀನು.
ನಾನು ಏನು ಹೇಳೋದಿಲ್ಲ, ಮಾಮೂಲಿ.
ಅವಳಿಗೆ ಏನು ಕೊಟ್ಟರು ರಿಯಾಕ್ಷನ್ ಇರಲ್ಲ ನಮ್ಮ ಸಾನು ಹತ್ರ.
ನಿನಗೆ ಏನು ಅನಿಸುತ್ತೆ ಅದನ್ನು ಹೇಳು, ಪರವಾಗಿಲ್ಲ.
ದರ್ಶಿ ಥರದವಳು ಇವಳು.
ಯಾವ ಥರ ಇದೆ ಅಂದರೆ?
ಮಾಮೂಲಿ ಯಾವಾಗ ತಿಂದಿದ್ದಂತೆ.
ತುಂಬ ಸಲ ತಿಂದಿದ್ಯಾ?
ಅವಳು ಯಾವಾಗಲೂ ತಿಂತಾ ಇರ್ತಾಳೆ. ಆ ಟೇಸ್ಟು ನೆನ್ಪಿಟ್ಕೊಳ್ಳೋದು ನಮ್ಮ ಸಾನು ಒಬ್ಳೆ.
ನಾನು ಹೇಳ್ತೀನಿ,
ಇವು ಕನುಷಿಗೆ ಸಂತುಗೆ ಇಬ್ರಿಗೂ ಹೊಸ ಹೊಸ ಥರ ಟೇಸ್ಟ್ ಫೀಲ್ ಆಗುತ್ತೆ. ಅದೇ ಮರ್ತೋಯ್ತಾ ಇರ್ತಾರೆ ಸಂತು.
ಸ್ಮೆಲ್ ಚೆನ್ನಾಗಿತ್ತು ಮಾಡಬೇಕಾದ್ರೆ. ನಂಗೆ ತಿನ್ನೋಣ ಅವಾಗಲೇ ಅನಿಸ್ತಾ ಇತ್ತು, ಬಟ್ ಮೂವಿ ನೋಡ್ತಾ ಇದ್ದಲ್ಲ, ಅದಕ್ಕೆ ತಿನ್ನಿಲ್ಲ. ಮಾಮೂಲಿ ರೆಗ್ಯುಲರ್ ಪಕೋಡಾಗಿಂತ ನಿಮ್ಮ ಪನ್ನೀರು ಮತ್ತು ಇದಾಕಿರೋದಕ್ಕೆ
ಹ್ಞೂ, ಕಾರ್ನ್ ಹಾಕಿರೋದಕ್ಕೆ
ಒಂದು ಬೇರೆ ಥರ ಫ್ಲೇವರ್ಸ್ ಬಂದಿದೆ ಒಳಗಡೆ, ಮತ್ತು ತುಂಬ ಎಕ್ಸಲೆಂಟ್ ಆಗಿದೆ.
ಚೆನ್ನಾಗಿರುತ್ತೆ ಟೇಸ್ಟು ಅದು.
I think ಇದನ್ನ ನೀವು ಟೊಮೊಟೊ ಸಾಸಲ್ಲಿ ಅದರಲ್ಲಿ ಅದರಲ್ಲಿ ತಿನ್ಬೋದು ಮೋಸ್ಟು.
ಟೊಮೆಟೊ ಕಿಚಪ್ಪು ಸೆಜ್ವಾನ್ ಚಟ್ನಿಯಲ್ಲಿ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ.
ಅಲ್ಲಿ ಇದರಲ್ಲಿ ತಿನ್ಬೋದು
ಅದೊಂಥರ ನಮ್ಮ ದೇಸಿ ಥರ ಅಂತಲ್ಲ, ಅದೇ ನಾವು ಈರುಳ್ಳಿ ಪಕೋಡ ಎಲ್ಲ ಮಾಡ್ಕೊತೀವಲ್ಲ ಆ ಥರ ಅಂತಲ್ಲ,
ಅಲ್ಲ, ಇದ್ರಲ್ಲಿ ಕೂಡ ತಿನ್ಬೋದು, ಮೇವನಲ್ಲಿ ಕೂಡ ತಿನ್ಬೋದು I think.
ಈ ಇದರಲ್ಲೆಲ್ಲ
ಗ್ರೀನ್ ಚಟ್ನಿ ತಿನ್ಬೋದು.
ಹಾಂ,
ಸ್ವೀಟ್ ಕಾರ್ನ್ ಪಕೋಡ ಇದೆಲ್ಲ ಹೆಂಗೆ ಅಂದರೆ ಡಿಫ್ರೆಂಟ್ ಟೇಸ್ಟು, ಅಂದರೆ ಹೊರಗಡೆ ಎಲ್ಲ ಮಾಡ್ತಾರಲ್ಲ ಆ ಥರ ಟೇಸ್ಟು ಇರುತ್ತೆ. ಜೊತೆಗೆ ದಾಲ್ ಪಾಲಕ್ ಮಾಡಿದ್ದೆ, ಅದನ್ನು ಕೂಡ
ನಮ್ಮ ಕನುಷಿ ಫೇವ್ರೇಟ್ ಆಗ್ಬೋದು I think ಇದು.
ಕನುಷಿಗೆ ಫೇವ್ರೇಟೇನೆ ಅದು, ಚೆನ್ನಾಗಿ ತಿಂತಾಳಲ್ಲ. ಅವಳಿಗೆ ಪನ್ನೀರ್ ಅಂದರೆ ಫೇವ್ರೇಟ್.
ನಮ್ಮ ಮನೇಲಿ.
ಮನೇಲಿ ಅನ್ನ ಖಾಲಿ ಆಯ್ತಾ ಇಲ್ಲ, ಇಲ್ಲಿ ಬರೀ ಪಕೋಡ ಒಂದನ್ನು ಖಾಲಿ ಮಾಡಿಬಿಟ್ಟು ಕೂತವಳು ನಮ್ಮ ಕನುಷಿ.
ನಾವೆಲ್ಲ ಖಾಲಿ ಮಾಡಿದ್ದೇವ, ಅವಳು ಒಬ್ಳು ಬರೀ ಹೈಲೈಟ್ ಫುಡ್ಸ್ ತಿನ್ನೋಳು, ನಮ್ದೆಲ್ಲ ಖಾಲಿ ಆಗಿದೆ.
ಅವಳದು ಅದೇ ಉಪ್ಪಿನಕಾಯಿ ತಿನ್ನೋ ಜಾತಿ. ಊಟದ ಜೊತೆ ಉಪ್ಪಿನಕಾಯಿ ತಿನ್ನಲ್ಲ, ಉಪ್ಪಿನಕಾಯಿನೇ ಜಾಸ್ತಿ ತಿನ್ಕೊಳ್ಳೋ ಜಾತಿ ಇಲ್ಲಿ.
ಮೌಲಿ ಚೆನ್ನಾಗಿದೆ ಅಂತ ತಿಂತಾಳೆ ಪಾಪ. ನಮ್ಮ ಸಾನೂ ಖಾಲಿ ಮಾಡೋಳೆ ಪಕೋಡ.
ಅವಳು ಊಟ ಮಾಡ್ಕೊಂಡ್ಲು.
ಏನೇ ಒಂಚೂರು ಇಲ್ದಂಗೆ ಮಾಡೋರ್ಲ
ಖಾಲಿ ಗೋರ್ಕೊಂಡು ತಿನ್ಕೊಳ್ರಿ, ಬಟ್ಲೆಲ್ಲ ಬಳ್ಕೊಳ್ರಿ.
ಹಾಕೋದ್ರೆ ಇದನ್ನೂ ತಿಂತಾಳ್ಬೇಕಾರೆ ಅವಳು.
ಬಟ್ಲು ಬಿಟ್ಟಿದ್ರೆ ನೆಕ್ಕ ಬಿಟ್ಟಿರೋರು, ಟಿಶ್ಯೂ ಹಾಕಿದ್ದೀನಿ ಅಂತ ಸುಮ್ಮನೆ ಬಿಡ್ತಾವ್ರು ನಮ್ಮನ್ನೆಲ್ಲ ಅಷ್ಟೇ.
ಆದ್ರೂ ಟ್ರೈ ಮಾಡಿ. ಏನಪ್ಪ ಅಂದರೆ ತಿಂದವ್ರು ನಿಜ ಕಳ್ದೋಯ್ತಾರೆ. ತುಂಬ ಎಕ್ಸಲೆಂಟ್ ಟೇಸ್ಟ್ ಇತ್ತು. ನಾನು ಯಾವ ಹೋಟ್ಲಲ್ಲೂ ಕೂಡ ತಿಂದಿರಲಿಲ್ಲ ಇದು.
ಯಾವ ಹೋಟ್ಲ. ಇನ್ನೊಂದೇನು ಗೊತ್ತಾ, ಈ ಇದು ವೆಸ್ಟರ್ನ್ ಫುಡ್ಡಲ್ಲಿ ಈ ಅದೇನು ಕಾರ್ನ್ ಅದೇನೇ ಬರುತ್ತಲ್ಲ ಸಣ್ಣ ಕಾರ್ನ್ ಬಾಲ್ಸು, ಚೀಸ್ ಬಾಲ್ಸು ಇದೆಲ್ಲ ಬರುತ್ತಲ್ಲ, ಆ ರೀತಿ ಇರುತ್ತೆ. ಬೇಕಾದ್ರೆ ಚೀಸ್ನು ಮಿಕ್ಸ್ ಮಾಡಿ ಹಾಕೋಬಿಡ್ಬೋದು, ಅಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಟ್ರೈ ಮಾಡಿ. ಊಟ ಮುಗಿಸಿದ್ದು ಆಯಿತು, ಹಾಗೆ ಜೊತೆಗೆ ಕಿಚನು ಕೂಡ ಕ್ಲೀನ್ ಮಾಡಿ ಮುಗಿಸಿದ್ದಾಯಿತು. ಎಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ವಾಶ್ ಮಾಡಿ ಇಟ್ಟು ಬಂದೆ. ಆದರೆ ನಮ್ಮ ಕನುಷಿ ಮಾತ್ರ ಊಟ ಮುಗಿಸ್ತಾ ಇಲ್ಲ. ನಮ್ಮದೆಲ್ಲ ಕೆಲಸ ಮುಗಿಸಾದ್ರೂ ಅವಳು ಊಟ ಮಾತ್ರ ಮುಗಿತಾ ಇಲ್ಲ. ಪಕೋಡ ಮಾತ್ರ ಫಾಸ್ಟ್ ಫಾಸ್ಟಾಗಿ ತಿನ್ಬಿಟ್ಲು. ಅದು ಹೊಟ್ಟೆ ತುಂಬಿಟ್ಟೈತಲ್ಲ, ಇನ್ನೆಲ್ಲಿ ತಿಂತಾಳೆ ಅನ್ನ, ಹಂಗೆ ಕಷ್ಟಪಡ್ತಾಳೆ. ಏನೂ ಮಾಡೋಕ್ಕಾಗಲ್ಲ, ಅವಳು ತಿಂದು ಮುಗಿಸೋವರೆಗೂ ಅವಳು ಹೆಂಗಾದರೂ ಕೂತಿರಲಿ, ಅದೊಂದು ತಟ್ಟೆ ವಾಶ್ ಮಾಡ್ಕೊತೀನಿ. ಇನ್ನು ಕೂತಿರು ಪರವಾಗಿಲ್ಲ. ಇನ್ನು ಎಲ್ಲರೂ ಕೂಡ ಪಕೋಡನ ಟ್ರೈ ಮಾಡಿ, ಟೇಸ್ಟ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ತಿಂದವ್ರು ಮಾತ್ರ ಕಳ್ದೋದೆ ಅಂತಲೇ ಮಾತು ಹೇಳ್ತಾರೆ. ನಿಜಕ್ಕೂ ಕೂಡ ಟೇಸ್ಟ್ ಅಷ್ಟು ಚೆನ್ನಾಗಿರುತ್ತೆ. ಟ್ರೈ ಮಾಡಿದ್ದಾದಮೇಲೆ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಮಾಡಿ ಕೂಡ ತಿಳಿಸಿ. ಇನ್ನು ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಇನ್ನು ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ.
Thank you so much.